ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ ಸಿ ಇ ಟಿ ಫೈಟರ್ಸ್ ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು ನಂತರ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ಸಿ ಇ ಟಿ ಫೈಟರ್ಸ್ ಒನ್ ಅಥವಾ ಪೊಲೀಸ್ ಫೈಟರ್ಸ್ಗೂ ಕೂಡ ನೀವು ಜಾಯ್ನ್ ಆಗ್ಬೋದು ನಂತರ ಇನ್ಸ್ಟಾಗ್ರಾಮ್ನಲ್ಲಿ ಸಿ ಇ ಟಿ ಫೈಟರ್ಸ್ ಅಫಿಷಿಯಲ್ ಅನ್ನೋದನ್ನ ಫಾಲೋ ಮಾಡಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಹಾಗೂ ನಮ್ಮ ವಾಟ್ಸಪ್ ಚಾನಲನ್ನು ಕೂಡ ಫಾಲೋ ಮಾಡೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಪಡ್ಕೋಬಹುದಾಗಿರುತ್ತದೆ ಹಾಯ್ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಟು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾನು ಅತಿ ಮುಖ್ಯವಾಗಿ ಸೈನ್ಸ್ನ ಒಂದು ಪ್ರಶ್ನೆಗಳನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ ತುಂಬ ಜನ ವಿದ್ಯಾರ್ಥಿಗಳು ನಮಗೆ ಸೈನ್ಸ್ ಪ್ರಶ್ನೆಗಳನ್ನು ಮಾಡಿ ಅಂತ ಕೇಳ್ತಾ ಇದ್ರು ಹಾಗಾಗಿ ಈ ಒಂದು ಸೈನ್ಸ್ ಪ್ರಶ್ನೆಗಳ ವಿಡಿಯೋ ಸರಣಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ ಸ್ನೇಹಿತರೆ ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿರುವಂಥವ್ರು ಆಗಿದ್ರೆ ಆದಷ್ಟು ಬೇಗ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ನಮ್ಮ ಟೆಲಿಗ್ರಾಮ್ ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ ನೀವೇನಾದರೂ ಪೊಲೀಸ್ ಕಾನ್ಸ್ಟೇಬಲ್ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಪಿ ಎಸ್ ಐಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ ಸ್ನೇಹಿತರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳಿಂದ ಬಂದಂಥ ಇಂಪಾರ್ಟೆಂಟ್ ಪ್ರಶ್ನೆ ಪ್ರಚಲಿತ ಘಟನೆ ಹಾಗೂ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇರ್ತೀವಿ ಸ್ನೇಹಿತರೆ ಈಗ ಈ ಒಂದು ವಿಡಿಯೋ ಸರಣಿಯನ್ನು ಸ್ಟಾರ್ಟ್ ಮಾಡೋದಾದರೆ ಮೊದಲನೇ ಪ್ರಶ್ನೆ ತಾಮ್ರದ ಸಂಕೇತ ಸ್ನೇಹಿತರೆ ಈ ಒಂದು ಪ್ರಸ್ತುತ ನೋಡೋದಾದ್ರೆ ಪೊಲೀಸ್ ಇಲಾಖೆ ಆಗಲಿ ಅಥವಾ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ ಕಂಪ್ಯೂಟರ್ ಜ್ಞಾನ ವಿಜ್ಞಾನ ಮತ್ತು ನಿಮಗೆ ಅತಿ ಮುಖ್ಯವಾಗಿ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳು ಹೆಚ್ಚಿನದಾಗಿ ಬರ್ತಾ ಇದೆ ಹಾಗಾಗಿ ನೀವು ಸೈನ್ಸ್ನ ಬಗ್ಗೆನು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ತಾಮ್ರದ ಸಂಕೇತ ಯಾವುದು ಅಂತ ಇಲ್ಲಿ ನೋಡಿದ್ರೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಸಿ ಯು ಆಪ್ಷನ್ ಎ ತಾಮ್ರದ ಸಂಕೇತ ಸಿ ಯು ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಎರಡನೇ ಪ್ರಶ್ನೆ ಕಡೆಗೆ ಬರ್ದಾದ್ರೆ ವಿಶ್ವದಲ್ಲಿಯೇ ಅತ್ಯಂತ ಹಗುರವಾದಂತ ಮೂಲವಸ್ತು ಯಾವುದು ಸ್ನೇಹಿತರೆ ವಿಶ್ವದಲ್ಲಿ ಅತ್ಯಂತ ಹಗುರವಾದಂಥ ಮೂಲ ವಸ್ತು ಅನ್ನೋದ್ರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಮೂಲ ವಸ್ತು ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಜಲಜನಕ ಅಂತಂದ್ರೆ ಹೀಲಿಯಂ ಹೀಲಿಯಂ ಅತ್ಯಂತ ಹಗುರವಾದಂತ ಒಂದು ಮೂಲ ವಸ್ತು ಕೂಡ ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೆದಾದ್ರೆ ರಕ್ತದಲ್ಲಿ ಕಂಡು ಬರುವ ಮೂಲ ವಸ್ತು ಯಾವುದು ಸ್ನೇಹಿತರೆ ರಕ್ತದಲ್ಲಿ ನಾವು ಯಾವ ಒಂದು ಮೂಲ ವಸ್ತುಗಳನ್ನ ಕಾಣಬಹುದಾಗಿರುತ್ತದೆ ಅಂತಂದ್ರೆ ಸ್ನೇಹಿತರೆ ಮೂರನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಸಿ ಕಬ್ಬಿಣ ಆಪ್ಷನ್ ಸಿ ಕಬ್ಬಿಣವನ್ನ ನಾವು ರಕ್ತದಲ್ಲಿ ಹೆಚ್ಚಿನದಾಗಿ ಕಾಣಬಹುದಾಗಿರುತ್ತದೆ ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದರೆ ವಿಭಜಿಸಲು ಸಾಧ್ಯವಿಲ್ಲದ ಮೂಲ ವಸ್ತು ಅಂತಿಮ ಕಣಕ್ಕೆ ಏನೆಂದು ಕರೆಯುತ್ತಾರೆ ಸ್ನೇಹಿತರೆ ವಿಭಜಿಸಲು ಸಾಧ್ಯವಿಲ್ಲದಂತ ಒಂದು ಮೂಲ ವಸ್ತುವಿನ ಅಂತಿಮ ಕಣಕ್ಕೆ ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಪರಮಾಣು ಸ್ನೇಹಿತರ ಆಪ್ಷನ್ ಎ ಪರಮಾಣು ಸರಿಯಾದಂತಹ ಉತ್ತರವಾಗಿರುತ್ತೆ ಸ್ನೇಹಿತರೆ ನೀವು ಪ್ರಮುಖವಾಗಿ ಇಲ್ಲಿ ಈ ಒಂದು ಕ್ವಶನ್ಸ್ ಗಳನ್ನ ನಾ ಯಾವೆಲ್ಲ ಕ್ವಶನ್ಸ್ ಗಳನ್ನ ತಿಳಿಸ್ತಾ ಇರ್ತೀನಿ ಈ ಒಂದು ಪ್ರಿವಿಯಸ್ ಪೊಲೀಸ್ ಇಲಾಖೆಯಲ್ಲಿ ಬಂದಂತ ಒಂದು ಪ್ರಶ್ನೆಗಳಾಗಿರುತ್ತೆ ಹಾಗಾಗಿ ನೀವು ಪ್ರೀವಿಯಸ್ ಒಂದು ಓಲ್ಡ್ ಕ್ವಶನ್ ಪೇಪರ್ಗಳಾಗ್ಲಿ ಅಥವಾ ಈ ಒಂದು ವಿಡಿಯೋ ಸರಣಿಗಳನ್ನ ಕಂಟಿನ್ಯೂ ಆಗಿ ನೋಡ್ತಾ ಇರಬೇಕಾಗುತ್ತೆ ಮತ್ತು ಹೊಸ ಅಭ್ಯರ್ಥಿಗಳೇನಾದರೂ ಆಗಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಫೈವ್ ರುಪೀಸ್ ಅನ್ನ ಡೋನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈವ್ ರುಪೀಸ್ ಡೊನೇಟ್ ಅನ್ನೋ ಮಾಡಬಹುದಾಗಿರುತ್ತೆ ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ ಪೇ ಅಥವಾ ಗೂಗಲ್ ಪೇಯಿಂದ ಫೈ ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡಬಹುದಾಗಿರುತ್ತೆ ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಈ ಕೆಳಗಿನವುಗಳಲ್ಲಿ ಯಾವುದರ ಮೂಲಕ ಅತಿ ಶುದ್ಧ ನೀರನ್ನು ಪಡೆಯಬಹುದು ಸ್ನೇಹಿತರೆ ಈ ಕೆಳಗಿನವುಗಳಲ್ಲಿ ಯಾವುದರ ಮೂಲಕ ಅತಿ ಶುದ್ಧ ನೀರನ್ನು ನಾವು ಪಡೆಯಬಹುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂಥ ಉತ್ತರವನ್ನು ನೋಡೋದಾದ್ರೆ ಆಪ್ಷನ್ ಡಿ ಭಾರಿ ಮಳೆ ಸ್ನೇಹಿತರೆ ಭಾರಿ ಮಳೆ ಅನ್ನೋದು ಸರಿಯಾದಂಥ ಉತ್ತರವಾಗಿರುತ್ತೆ ಇಲ್ಲಿ ತುಂಬ ಜನ ವಿದ್ಯಾರ್ಥಿಗಳು ನೀವು ಯಾವ ರೀತಿ ಥಿಂಕ್ ಮಾಡ್ತೀರಾ ಅಂತಂದರೆ ಆಪ್ಷನ್ ಬಿ ಹರಿಯುವ ನೀರಲ್ಲಿ ನಾವು ಅತಿ ಶುದ್ಧ ನೀರನ್ನು ಕೂಡ ಕಾಣಬಹುದಾಗಿರುತ್ತೆ ಅಂತ ಆಪ್ಷನ್ ಬಿ ಅಂತ ಟಿಕ್ ಮಾಡ್ತಾರೆ ಆದರೆ ಇದು ಆಪ್ಷನ್ ಬಿ ತಪ್ಪಾಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದರೆ ಮದ್ದಿನ ಪುಡಿ ಇದರ ಮಿಶ್ರಣವಾಗಿದೆ ಸ್ನೇಹಿತರೆ ಮದ್ದಿನ ಪುಡಿ ಇದರ ಒಂದು ಮಿಶ್ರಣ ಕೂಡ ಆಗಿರುತ್ತದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಇದಕ್ಕೆ ಸರಿಯಾದಂತಹ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಎ ಪೊಟ್ಯಾಷಿಯಂ ನೈಟ್ರೇಟ್ ಗಂಧಕ ಮತ್ತು ಇದ್ದಿಲಿನ ಒಂದು ಮಿಶ್ರಣದಿಂದ ನಾವು ಮದ್ದಿನ ಪುಡಿಗಳನ್ನು ಕೂಡ ತಯಾರಿಸುತ್ತೇವೆ ಸ್ನೇಹಿತರೆ ಇದು ಪ್ರಚಲಿತವಾಗಿ ನಾವು ನೋಡೋದಾದ್ರೆ ಸ್ನೇಹಿತರೆ ಮದ್ದಿನ ಪುಡಿಗಳನ್ನ ಪ್ರಮುಖ ವಿವಿಧ ಒಂದು ಪ್ಲೇಸಸ್ಗಳಲ್ಲಿ ಕೂಡ ಯೂಸ್ ಮಾಡ್ತಾರೆ ಅದರಲ್ಲೂ ಕೂಡ ಗನ್ನಲ್ಲಿ ಬುಲೆಟ್ ತಯಾರಿಸಲು ಈ ರೀತಿ ಮಲೆನಾಡು ಪ್ರದೇಶದಲ್ಲಿ ಅತಿ ಹೆಚ್ಚು ಉಪಯೋಗವಾಗುತ್ತದೆ ಸ್ನೇಹಿತರ ಇದು ನೆಕ್ಸ್ಟ್ ಪ್ರಶ್ನೆಗಳನ್ನ ನೋಡಿದ್ರೆ ಏಳನೇ ಪ್ರಶ್ನೆ ಟಂಗ್ಸ್ಟನ್ ಧಾತುವಿನ ರಾಸಾಯನಿಕ ಸಂಕೇತ ಸ್ನೇಹಿತರೆ ಟಂಗ್ಸ್ಟನ್ ಧಾತುವಿನ ರಾಸಾಯನಿಕ ಸಂಕೇತ ಯಾವುದು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಏಳನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಡಬ್ಲ್ಯೂ ಟಂಗ್ಸ್ಟನ್ ಒಂದು ಸಂಕೇತವನ್ನ ನೋಡಿದ್ರೆ ಡಬ್ಲ್ಯೂ ಸರಿಯಾಗಿರುತ್ತೆ ವಿದ್ಯಾರ್ಥಿಗಳು ಇಲ್ಲಿ ಮಾಡ್ತೀರಾ ಅಂತಂದ್ರೆ ಟಂಗ್ಸ್ಟನ್ ಅಂತ ಬಂದ ತಕ್ಷಣ ಟಿ ಎನ್ ಅಂತ ಹಾಕ್ಬಿಡ್ತಾರ ಇದು ತಪ್ಪಾಗಿರುತ್ತೆ ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ಫೋಟಕವಾಗಿ ಬಳಸುವಂಥ ಒಂದು ವಸ್ತು ಯಾವುದು ಸ್ನೇಹಿತರೆ ಈ ಕೆಳಗಿನ ಯಾವುದು ಸ್ಫೋಟಕವಾಗಿ ನಾವು ಈ ಕೆಳಗಿನ ವಸ್ತುಗಳನ್ನ ಬಳಸುತ್ತೇವೆ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಟಿ ಎನ್ ಟಿ ಆಪ್ಷನ್ ಬಿ ಟಿ ಎನ್ ಟಿ ಸರಿಯಾದಂಥ ಉತ್ತರವಾಗಿರುತ್ತದೆ ಇದನ್ನು ನಾವು ಸ್ಫೋಟಕವಾಗಿ ಬಳಸುತ್ತೇವೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರುವುದಾದ್ರೆ ಒಂಬತ್ತನೇ ಪ್ರಶ್ನೆ ಇವುಗಳಲ್ಲಿ ಯಾವುದು ಕ್ರಿಯಾಶೀಲ ಧಾತುವಾಗಿದೆ ಸ್ನೇಹಿತರೆ ಇವುಗಳಲ್ಲಿ ಯಾವುದು ಕ್ರಿಯಾಶೀಲ ಧಾತುವಾಗಿದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಫ್ಲೋರಿನ್ ಆಪ್ಷನ್ ಡಿ ಫ್ಲೋರಿನ್ ಸರಿಯಾದಂತ ಉತ್ತರ ಕೂಡವಾಗಿರುತ್ತದೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಹತ್ತನೇ ಪ್ರಶ್ನೆ ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತದೆ ಸ್ನೇಹಿತರೆ ಆ ಒಂದು ನೀರನ್ನು ನಾವು ಬಿಸಿ ಮಾಡಿದ್ರೆ ಆ ಒಂದು ಮರದ ತುಂಡು ಏನಾಗುತ್ತದೆ ಅಂತ ಪ್ರಶ್ನೆ ಆಗಿರುತ್ತೆ ಇಲ್ಲಿ ಕೆಳಗಡೆ ಅವರು ಆಪ್ಷನ್ಸ್ ನೀಡಲಾಗಿರುತ್ತದೆ ಸ್ನೇಹಿತರೆ ಒಂದು ನೀರಿನಲ್ಲಿ ತೇಲುತ್ತಿರುವಂಥ ತುಂಡನ್ನು ನಾವು ಆ ಒಂದು ನೀರನ್ನ ಬಿಸಿ ಮಾಡಿದಾಗ ಆ ಒಂದು ತುಂಡು ಏನಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತದೆ ಸ್ನೇಹಿತರೆ ತುಂಬಾ ಜನ ಇಲ್ಲಿ ಕನ್ಫ್ಯೂಸ್ ಆಗುವಂಥದ್ದು ಏನು ಅಂತಂದ್ರೆ ನೀವು ಏನು ಮಾಡ್ತೀರಾ ಆಪ್ಷನ್ ಎ ಅಂತ ಹಾಕ್ಬಿಡ್ತಾರೆ ಗಾತ್ರದಲ್ಲಿ ದೊಡ್ಡದಾಗುತ್ತದೆ ಅಂತ ಇದು ತಪ್ಪಾಗಿರುತ್ತದೆ ಸ್ನೇಹಿತರೆ ನೀವು ಕ್ಲೀನ್ ಆಗಿ ಸ್ವಲ್ಪ ಅಬ್ಸರ್ವ್ ಮಾಡಿ ಇಲ್ಲಿ ನೋಡ್ಬೇಕಾಗುತ್ತೆ ಬಿಸಿ ನೀರೇ ಆಗಲಿ ಅಥವಾ ತಣ್ಣೀರಿನ ಮೇಲೆ ಆಗಲಿ ಆ ಒಂದು ಮರದ ತುಂಡು ತೇಲುತ್ತಾನೆ ಇರುತ್ತೆ ಹಾಗಾಗಿ ಸ್ನೇಹಿತರೆ ಆಪ್ಷನ್ ಸಿ ಅದೇ ಮಟ್ಟದಲ್ಲಿ ತೇಲುತ್ತದೆ ಸರಿಯಾದಂತ ಉತ್ತರವಾಗಿರುತ್ತೆ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಹತ್ನೊಂದನೇ ಪ್ರಶ್ನೆ ಕಡೆಗೆ ಬರೋದಾದರೆ ಈ ಕೆಳಗಿನವುಗಳಲ್ಲಿ ಯಾವುದು ವಿಭಜಿಸಲು ಸಾಧ್ಯವಿಲ್ಲ ಸ್ನೇಹಿತರೆ ಈ ಕೆಳಗಿನ ಯಾವುದು ವಿಭಜಿಸಲು ಸಾಧ್ಯವಿಲ್ಲ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಪರಮಾಣು ಆಪ್ಷನ್ ಬಿ ಪರಮಾಣು ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ ನೀವು ಪ್ರಮುಖವಾಗಿ ಪ್ರೋಟಾನ್ ಎಲೆಕ್ಟ್ರಾನ್ಸ್ ಇವುಗಳ ಬಗ್ಗೆನೂ ಕೂಡ ನೀವು ಕಂಪ್ಲೀಟಾಗಿ ತಿಳ್ಕೋಬೇಕಾಗುತ್ತೆ ಯಾಕಂತಂದರೆ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನೀವೇನಾದರೂ ಹೋಗ್ತಾ ಇದ್ರ ಅಂತಂದರೆ ಈ ಒಂದು ಪ್ರಶ್ನೆಗಳನ್ನು ಕೂಡ ಕೇಳುವಂಥ ಸಾಧ್ಯತೆಗಳು ಇರುತ್ತೆ ಪ್ರೋಟಾನನ್ನು ಕಂಡುಹಿಡಿದರೆ ಯಾರು ನ್ಯೂಟ್ರಾನನ್ನು ಕಂಡು ಹಿಡಿದವರು ಯಾರು ಮತ್ತು ಎಲೆಕ್ಟ್ರಾನ್ ಈ ರೀತಿ ನೀವು ಕಂಪ್ಲೀಟಾಗಿ ಇವು ಮೂರರ ಬಗ್ಗೆನೂ ಕೂಡ ತಿಳ್ಕೋಬೇಕಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ ಕಡೆಗೆ ಬರೋದಾದರೆ ಎ ಜಿ ಇದರ ಯಾವುದರ ರಾಸಾಯನಿಕ ಸಂಕೇತವಾಗಿದೆ ಸ್ನೇಹಿತರೆ ಎ ಜಿ ಎನ್ನುವಂಥದ್ದು ಯಾವುದರ ಒಂದು ರಾಸಾಯನಿಕ ಸಂಕೇತವಾಗಿದೆ ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಡಿ ಬೆಳ್ಳಿ ಆಪ್ಷನ್ ಡಿ ಬೆಳ್ಳಿಯ ಒಂದು ರಾಸಾಯನಿಕ ಸಂಕೇತ ಎ ಜಿ ಅಂತ ನಾವು ಕರೆಯಲಾಗುತ್ತದೆ ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಕಡೆಗೆ ಬರೆದಿದ್ರೆ ಪರಮಾಣು ಸಂಖ್ಯೆ ಎಂದರೇನು ಸ್ನೇಹಿತರೆ ಪರಮಾಣು ಸಂಖ್ಯೆ ಎಂದರೇನು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಹದಿಮೂರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಪರಮಾಣು ಸಂಖ್ಯೆ ಎಂದರೆ ಆಪ್ಷನ್ ಬಿ ಪ್ರೋಟಾನ್ಗಳ ಸಂಖ್ಯೆ ಆಪ್ಷನ್ ಬಿ ಪ್ರೋಟಾನ್ಗಳ ಸಂಖ್ಯೆಗೆ ನಾವು ಪರಮಾಣುವಿನ ಸಂಖ್ಯೆಗಳು ಎಂದು ಕರೆಯಲಾಗುತ್ತದೆ ಸ್ನೇಹಿತರೆ ಹೊಸ ಅಭ್ಯರ್ಥಿಗಳೇನಾದರೂ ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಬನ್ನಿ ಈಗ ನಾವು ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದರೆ ನೀರಿನ ಲೋಟದಲ್ಲಿ ಐಸ್ ತುಂಡನ್ನು ತೇಲುತ್ತಿದೆ ಈ ಒಂದು ತುಂಡುಗಳು ಕರಗಿದಾಗ ಲೋಟದಲ್ಲಿನ ನೀರಿನ ಮಟ್ಟ ಸ್ನೇಹಿತರೆ ಒಂದು ಲೋಟದಲ್ಲಿ ಐಸ್ ತುಂಡುಗಳು ನೀರಿನಲ್ಲಿ ತೇಲ್ತಾ ಇರುತ್ತೆ ಆ ಒಂದು ಐಸ್ಗಳು ಕರಗಿದ ನಂತರ ಲೋಟದಲ್ಲಿರುವಂಥ ನೀರಿನ ಮಟ್ಟ ಹೆಚ್ಚಾಗುತ್ತದ ಕಡಿಮೆ ಆಗುತ್ತದ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಇದಕ್ಕೆ ತುಂಬ ಜನ ವಿದ್ಯಾರ್ಥಿಗಳು ನಾನು ಆಲ್ಮೋಸ್ಟ್ ಒಂದು ಪ್ರೀವಿಯಸ್ ಕ್ವಶನ್ ಪೇಪರ್ಗಳಲ್ಲಿ ನೋಡಿದಾಗೆ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರು ಆ ಒಂದು ಕಮೆಂಟ್ ಗಳನ್ನ ನೋಡಬೇಕಾದ್ರೆ ತುಂಬಾ ಜನ ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ತಪ್ಪು ಮಾಡಿದ್ರು ಅಂತಂದರೆ ತಪ್ಪು ಆನ್ಸರ್ ಅನ್ನ ನೀಡಿದ್ರು ಆ ಒಂದು ಆನ್ಸರ್ ಅವರು ನೀಡಿದ್ರು ಏನು ಅಂತಂದ್ರೆ ಆಪ್ಷನ್ ಬಿ ಅಂತಂದರೆ ನೀರಿನ ಗಾತ್ರ ಹೆಚ್ಚಾಗುತ್ತದೆ ಅಂತ ವಿದ್ಯಾರ್ಥಿಗಳು ನೀಡಿದ್ರು ಆದರೆ ಇದು ತಪ್ಪಾಗಿರುತ್ತದೆ ಸ್ನೇಹಿತರೆ ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದದ್ದು ಏನು ಅಂತಂದ್ರೆ ಸ್ನೇಹಿತರೆ ಹದಿನಾಲ್ಕನೇ ಪ್ರಶ್ನೆಗೆ ಆ ಒಂದು ಐಸ್ಗಳು ಕರಗಿದ ನಂತರ ನೀರಿನಲ್ಲಿದ್ದಂತಹ ಲೋಟದ ಲೋಟದಲ್ಲಿದ್ದಂಥ ಒಂದು ನೀರು ಹೆಚ್ಚಾಗುವುದಿಲ್ಲ ಆಗುವುದಿಲ್ಲ ಕಡಿಮೆನೂ ಆಗುವುದಿಲ್ಲ ಇದ್ದಷ್ಟೇ ಇರುತ್ತದೆ ಸ್ನೇಹಿತರೆ ಇದ್ದಷ್ಟೇ ಇರುತ್ತದೆ ಆಪ್ಷನ್ ಎ ಸರಿಯಾದಂತ ಉತ್ತರವಾಗಿರುತ್ತೆ ಯಾಕೆ ಅಂತಂದ್ರೆ ಸ್ನೇಹಿತರೆ ಐಸ್ ಆ್ಯಕ್ಚುಲಿ ಲೋಟದಲ್ಲೇ ಇರಬೇಕಾದ್ರೆ ಅದರ ಒಂದು ವಾಲ್ಯೂಮ್ ಅನ್ನ ಅದು ಅಕ್ಯೂರ್ ಮಾಡ್ಕೊಂಡಿರುತ್ತೆ ಹಾಗಾಗಿ ನೆಕ್ಸ್ಟ್ ಅದು ಕರಗಿದ ಮೇಲೂ ಕೂಡ ಅಷ್ಟೇ ಇರುತ್ತದೆ ಅಂತ ಇಲ್ಲಿ ಸೈಂಟಿಫಿಕ್ ಆಗಿರುತ್ತದೆ ಹಾಗಾಗಿ ಸೈನ್ಸ್ ಪ್ರಶ್ನೆಗಳನ್ನ ಅತಿ ಹೆಚ್ಚು ನೀವು ನೋಡ್ಕೋಬೇಕಾಗುತ್ತೆ ಈ ರೀತಿ ಪ್ರಶ್ನೆಗಳನ್ನ ಸ್ನೇಹಿತರೆ ಇಲ್ಲಿ ನೀವು ಕನ್ಫ್ಯೂಸ್ ಆಗಿ ಒಂದು ಮಾರ್ಕ್ಸ್ ಕಳ್ಕೊಂಡ್ರು ಕೂಡ ನಿಮಗೆ ತುಂಬ ಎಫೆಕ್ಟ್ ಆಗುತ್ತದೆ ನಿಮ್ಮ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬನ್ನಿ ಈಗ ನೆಕ್ಸ್ಟ್ ನಾವು ಹದಿನೈದನೇ ಪ್ರಶ್ನೆ ಕಡೆಗೆ ಬರೋದಾದರೆ ವಾತಾವರಣದ ಮಾಲಿನ್ಯಗಳಿಗೆ ಆಗುವಂಥ ಒಂದು ಆಮ್ಲ ಮಳೆ ಕಾರಣ ಸ್ನೇಹಿತರೆ ವಾತಾವರಣದ ಮಾಲಿನ್ಯಗಳಿಂದ ಆಗುವಂಥ ಆಮ್ಲ ಮಳೆಗೆ ಕಾರಣ ಸ್ನೇಹಿತರೆ ಆಮ್ಲ ಮಳೆಗೆ ಕಾರಣವಾಗುವಂಥ ಕೆಲವು ಕೆಮಿಕಲ್ಸ್ಗಳು ಇರ್ತವೆ ಆ ಒಂದು ಕೆಮಿಕಲ್ಸ್ಗಳ ಬಗ್ಗೆನೂ ಕೂಡ ನೀವು ತಿಳ್ಕೊಬೇಕಾಗಿರುತ್ತೆ ಸರಿಯಾದಂಥ ಉತ್ತರವನ್ನು ನೋಡೋದಾದರೆ ಸ್ನೇಹಿತರೆ ಆಪ್ಷನ್ ಡಿ ನೈಟ್ರಿಕ್ ಆಮ್ಲ ಮತ್ತು ಸಲ್ಫ್ಯೂರಿಕ್ ಆಮ್ಲ ಆಪ್ಷನ್ ಡಿ ನೈಟ್ರಿಕ್ ಆಮ್ಲ ಮತ್ತು ಸಲ್ಫ್ಯೂರಿಕ್ ಆಮ್ಲ ಈ ಒಂದು ವಾತಾವರಣದಲ್ಲಿ ಆಗುವಂತ ಆಮ್ಲ ಮಳೆಗೆ ಪ್ರಮುಖವಾದಂತ ಕಾರಣವಾಗಿರುತ್ತದೆ ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ ಕಡೆಗೆ ಬರೋದು ಅಂದ್ರೆ ಭಾರವುಳ್ಳ ನೀರು ಸ್ನೇಹಿತರೆ ಭಾರವುಳ್ಳ ನೀರು ಯಾವುದಾಗಿದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಡಿ ಟು ಓ ಸ್ನೇಹಿತರೆ ಆಪ್ಷನ್ ಸಿ ಡಿ ಟು ಓ ಭಾರ ನೀರು ಆಗಿರುತ್ತದೆ ವಿದ್ಯಾರ್ಥಿಗಳು ನೀವು ಇಲ್ಲಿ ಟು ಅಂತ ಹಾಕ್ತಾರೆ ಆದ್ರೆ ಇದು ನೀರಾಗಿರುತ್ತೆ ಸ್ನೇಹಿತರೆ ಸರಿಯಾದಂತಹ ಉತ್ತರ ಡಿ ಟು ಆಪ್ಷನ್ ಸಿ ಸರಿಯಾದಂತ ಉತ್ತರವಾಗಿರುತ್ತದೆ ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಶುದ್ಧ ಚಿನ್ನ ಸ್ನೇಹಿತರೆ ಶುದ್ಧ ಚಿನ್ನ ಈ ಕೆಳಗಿನ ಯಾವುದು ಅಂತ ಇಲ್ಲಿ ಮಾಹಿತಿಯನ್ನ ನೀಡಲಾಗಿರುತ್ತೆ ಹದಿನೇಳನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಸ್ನೇಹಿತರೆ ಶುದ್ಧ ಚಿನ್ನ ಏನಾಗಿರುತ್ತದೆ ಅಂತಂದ್ರೆ ಕಬ್ಬಿಣಕ್ಕಿಂತ ಮೆದುವಾಗಿರುತ್ತದೆ ಸ್ನೇಹಿತರೆ ಕಬ್ಬಿಣಕ್ಕಿಂತ ಮೆದುವಾಗಿರುತ್ತದೆ ಹಾಗಾಗಿ ಚಿನ್ನ ನಿಮಗೆ ಎಷ್ಟು ಪ್ಯೂರ್ ಆಗಿ ಸಿಗುತ್ತೆ ಅಷ್ಟು ಚಿನ್ನ ಮೆದುವಾಗ್ತಾ ಹೋಗುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದರೆ ಹದಿನೆಂಟನೇ ಪ್ರಶ್ನೆ ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದೇ ಇರುವುದು ಯಾವುದು ಸ್ನೇಹಿತರೆ ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದೇ ಇರುವುದು ಯಾವುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಪಾದರಸ ಆಪ್ಷನ್ ಬಿ ಪಾದರಸ ಗುಂಪಿಗೆ ಸೇರದೇ ಇರುವಂತಹ ಒಂದು ಪದ ಕೂಡ ಆಗಿರುತ್ತೆ ಇನ್ನು ಮುಕ್ಕುಳಿದಂತಹ ಸೀಸ ತಾಮ್ರ ಮತ್ತು ಸತ ಇವು ಮೂರು ಕೂಡ ಗುಂಪಿಗೆ ಸೇರುವಂತಹ ಪದಗಳಾಗಿರುತ್ತದೆ ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ ಕಡೆಗೆ ಬರುತ್ತದಾದ್ರೆ ಶುದ್ಧ ನೀರಿನ ಪಿ ಹೆಚ್ ಮೌಲ್ಯ ಎಷ್ಟು ಸ್ನೇಹಿತರೆ ಶುದ್ಧ ನೀರಿನ ಪಿ ಹೆಚ್ ಮೌಲ್ಯ ಎಷ್ಟು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಪ್ರಮುಖವಾಗಿ ನೀವು ಪಿ ಹೆಚ್ ವ್ಯಾಲ್ಯೂಗಳ ಬಗ್ಗೆನೂ ಕೂಡ ತಿಳ್ಕೊಬೇಕಾಗಿರುತ್ತದೆ ಸ್ನೇಹಿತರೆ ಈ ಒಂದು ಪಿ ಹೆಚ್ ವ್ಯಾಲ್ಯೂಗಳು ಪ್ರೀವಿಯಸ್ ನಾವು ಒಂದು ಪೇಪರನ್ನು ನೋಡಿದ್ರೆ ನಾನು ನಿಮಗೆ ಸಿವಿಲ್ ಮತ್ತು ಸಿ ಆರ್ ಡಿ ಆರ್ ಪೇಪರ್ನಲ್ಲಿ ಸಲ ಪಿ ಹೆಚ್ ವ್ಯಾಲ್ಯೂಗಳ ಬಗ್ಗೆಯೂ ಕೂಡ ಎರಡು ಪ್ರಶ್ನೆಗಳನ್ನು ಕೇಳಲಾಗಿತ್ತು ಹಾಗಾಗಿ ಈ ಒಂದು ಪ್ರಶ್ನೆಗಳನ್ನು ಕೂಡ ಆಯ್ದುಕೊಂಡಿದ್ದೇನೆ ಸ್ನೇಹಿತರೆ ಶುದ್ಧ ನೀರಿನ ಒಂದು ಪಿ ಹೆಚ್ ವ್ಯಾಲ್ಯೂ ಎಷ್ಟಾಗಿರುತ್ತದೆ ಅಂತಂದರೆ ಆಪ್ಷನ್ ಡಿ ಸೆವೆನ್ ಆಗಿರುತ್ತೆ ಆಪ್ಷನ್ ಡಿ ಸೆವೆನ್ ಶುದ್ಧ ನೀರಿನ ಒಂದು ಪಿ ಹೆಚ್ ವ್ಯಾಲ್ಯೂ ಕೂಡ ಆಗಿರುತ್ತದೆ ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಇಪ್ಪತ್ತನೇ ಪ್ರಶ್ನೆ ವಿಶ್ವ ಜಲ ದಿನ ಎಂದು ಯಾವಾಗ ಆಚರಿಸುತ್ತೇವೆ ವಿಶ್ವ ಜಲ ದಿನ ಎಂದು ನಾವು ಯಾವಾಗ ಆಚರಿಸುತ್ತೇವೆ ಅಂತಂದ್ರೆ ಆಪ್ಷನ್ ಬಿ ಮಾರ್ಚ್ ಇಪ್ಪತ್ತೆರಡರಂದು ನಾವು ವಿಶ್ವ ಜಲ ದಿನವನ್ನ ಆಚರಿಸುತ್ತೇವೆ ಸ್ನೇಹಿತರೆ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ ಪ್ರಮುಖವಾಗಿ ನಾವು ಯಾವುದೆಲ್ಲ ಒಂದು ದಿನಗಳನ್ನ ಯಾವ ದಿನಾಚರಣೆ ಆಚರಿಸ್ತೇವೆ ಅಂತ ನೀವು ಪ್ರಮುಖವಾಗಿ ನೋಡ್ಕೋಬೇಕಾಗಿರುತ್ತೆ ಹಾಗಾಗಿ ಇಲ್ಲಿ ವಿಶ್ವ ಜಲ ದಿನವನ್ನ ನಾವು ಮಾರ್ಚ್ ಇಪ್ಪತ್ತ ಎರಡರಂದು ಆಚರಿಸುತ್ತೇವೆ ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ ನೀರು ಕಾಯಿಸಿದಾಗ ಸ್ನೇಹಿತರೆ ನೀರು ಕಾಯಿಸಿದಾಗ ಏನಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಕುಗ್ಗುತ್ತದೆ ಸ್ನೇಹಿತರೆ ಆಪ್ಷನ್ ಬಿ ನೀರು ಕಾಯಿಸಿದಾಗ ನೀರು ಕುಗ್ಗುತ್ತದೆ ಕುಗ್ಗುತ್ತದೆ ಯಾವ ರೀತಿ ಅಂತಂದ್ರೆ ಸ್ನೇಹಿತರೆ ನೀರು ಆವಿ ಆಗ್ತಾ ಹೋಗುತ್ತೆ ಆವಾಗ ನೀರಿನ ಮಟ್ಟ ಕೂಡ ಕಡಿಮೆ ಆಗುತ್ತೆ ಹಾಗಾಗಿ ಅದನ್ನ ಕುಗ್ಗುತ್ತದೆ ಅಂತ ಇಲ್ಲಿ ತಿಳಿಸಲಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ ಕಡೆಗೆ ಬರದಾದ್ರೆ ನೀರನ್ನು ಮೆದುಗೊಳಿಸುವಂತಹ ಒಂದು ವಿಧಾನ ಯಾವುದು ಸ್ನೇಹಿತರೆ ನೀರನ್ನು ಮೆದುಗೊಳಿಸುವಂಥ ಒಂದು ವಿಧಾನ ಯಾವುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಸರಿಯಾಗಿರುತ್ತೆ ಆಪ್ಷನ್ ಡಿ ನೀರನ್ನು ನಾವು ಯಾವ ರೀತಿಯೆಲ್ಲ ಮೆದುಗೊಳಿಸಬಹುದು ಅಂತಂದರೆ ಕುದಿಸುವ ಒಂದು ವಿಧಾನದಿಂದನೂ ಕೂಡ ಮೆದುಗೊಳಿಸಬಹುದು ಬಟ್ಟಿ ಇಳಿಸುವಿಕೆ ವಿಧಾನು ಕೂಡ ನಾವು ನೀರನ್ನ ಮೆದುಗೊಳಿಸಬಹುದು ಮತ್ತು ಇದಕ್ಕೆ ಸೋಡಾ ವಿಧಾನದಿಂದ ನಾವು ಮೆದುಗೊಳಿಸಬಹುದಾಗಿರುತ್ತೆ ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಸರಿಯಾದಂತ ಉತ್ತರವಾಗುತ್ತೆ ನೀರನ್ನ ಮೆದುಗೊಳಿಸಲು ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ ಕಡೆಗೆ ಬರೆದಾದ್ರೆ ಬಟ್ಟಿ ಇಳಿಸುವಿಕೆ ವಿಧಾನದಿಂದ ಪಡೆದಂತ ನೀರನ್ನು ಎಲ್ಲಿ ಉಪಯೋಗಿಸುತ್ತಾರೆ ಸ್ನೇಹಿತರೆ ಭಟ್ಟಿ ಇಳಿಸುವಿಕೆ ಎಂಬಂತ ಈ ಒಂದು ಪ್ರಕ್ರಿಯೆಯಿಂದ ಬಂದಂತ ನೀರನ್ನ ಎಲ್ಲಿ ಉಪಯೋಗಿಸಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ ತುಂಬಾ ಜನ ವಿದ್ಯಾರ್ಥಿಗಳು ನಿಮ್ಮ ಮನೆಯಲ್ಲಿ ನೀವು ಸೋಲರ್ ಗಳನ್ನ ಆ ಒಂದು ಸೋಲರ್ ಗಳಲ್ಲಿ ಯೂಸ್ ಮಾಡ್ತಾರೆ ಬ್ಯಾಟ್ರಿಗಳಲ್ಲಿ ಹಾಗಾಗಿ ನೀವೇನ್ ಮಾಡ್ತಾರ ಆಪ್ಷನ್ ಬಿ ಅಂತ ಟಿಕ್ ಮಾಡ್ತಾರೆ ಆದ್ರೆ ಇದು ತಪ್ಪಾಗಿರುತ್ತೆ ಸ್ನೇಹಿತರೆ ನೀವು ಕ್ಲೀನ್ ಆಗಿ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕಾಗುತ್ತೆ ಇಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲೂ ಯೂಸ್ ಮಾಡ್ತಾರೆ ನೆಕ್ಸ್ಟ್ ಬ್ಯಾಟ್ರಿಗಳಲ್ಲೂ ಯೂಸ್ ಮಾಡ್ತಾರೆ ಪ್ರಯೋಗಾಲಯದಲ್ಲೂ ಕೂಡ ಯೂಸ್ ಮಾಡ್ತಾರೆ ಹಾಗಾಗಿ ಆಪ್ಷನ್ ಡಿ ಮೇಲಿನ ಎಲ್ಲವೂ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಸರಿಯಾದಂತ ಉತ್ತರ ಕೂಡ ಆಗಿರುತ್ತದೆ ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ ಕಡೆಗೆ ಬರುವುದಾದ್ರೆ ಈ ಕೆಳಗಿನವುಗಳಲ್ಲಿ ಯಾವ ಒಂದು ರಸಗೊಬ್ಬರವು ಅತಿ ಹೆಚ್ಚು ನೈಟ್ರೋಜನ್ ಪ್ರಮಾಣವನ್ನ ಹೊಂದಿರುತ್ತದೆ ಸ್ನೇಹಿತರೆ ಈ ಕೆಳಗಿನ ಒಂದು ಯಾವ ಒಂದು ಗೊಬ್ಬರ ಅತಿ ಹೆಚ್ಚು ನೈಟ್ರೋಜನ್ ಪ್ರಮಾಣವನ್ನ ಹೊಂದಿರುತ್ತದೆ ಅಂತ ಪ್ರಶ್ನೆ ಆಗಿರುತ್ತೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಯೂರಿಯಾ ಆಪ್ಷನ್ ಎ ಯೂರಿಯಾದಲ್ಲಿ ಅತಿ ಹೆಚ್ಚು ನೈಟ್ರೋಜನ್ ಪ್ರಮಾಣವನ್ನು ಕೂಡ ನಾವು ಕಾಣಬಹುದಾಗಿರುತ್ತದೆ ಸ್ನೇಹಿತರೆ ನೆಕ್ಸ್ಟ್ ಇಪ್ಪತ್ತ ಐದನೇ ಪ್ರಶ್ನೆ ಕಡೆಗೆ ಬರೋದಾದರೆ ಮೋಡ ಬಿತ್ತನೆಯನ್ನು ಯಾವುದನ್ನು ಉಪಯೋಗಿಸಿ ಮಾಡಲಾಗುತ್ತದೆ ಸ್ನೇಹಿತರೆ ಮೋಡ ಬಿತ್ತನೆ ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ಯೋಜನೆಯನ್ನ ಹಮ್ಮಿಕೊಂಡಿರುತ್ತದೆ ಅಂತಂದ್ರೆ ಪ್ರೀವಿಯಸ್ ಒಂದು ಇಯರ್ಗಳಲ್ಲಿ ಹಾಗಾಗಿ ಆ ಒಂದು ಮೋಡ ಬಿತ್ತನೆಗೆ ಈ ಕೆಳಗಿನ ಯಾವ ಒಂದು ಕೆಮಿಕಲ್ಗಳನ್ನು ಯೂಸ್ ಮಾಡಲಾಗಿತ್ತು ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರ ಆದಷ್ಟು ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರ ಹಿಂದಿನ ಒಂದು ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿರುವಂಥ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನೆಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಸ್ನೇಹಿತರೆ ಹೊಸ ಅಭ್ಯರ್ಥಿಗಳೇನಾದರೂ ವಿಡಿಯೋಸ್ನ ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ಟೆಲಿಗ್ರಾಮ್ ಗ್ರೂಪ್ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪ್ರಮುಖವಾಗಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿ ಇರುವಂಥ ಎಲ್ಲ ಸರ್ಕಾರಿ ಪಠ್ಯ ಪುಸ್ತಕಗಳಿಂದ ಬಂದಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು ಹಾಗೂ ಪ್ರಚಲಿತ ಘಟನೆಗಳ ಮಾಹಿತಿಯನ್ನು ತಿಳ್ಕೊಬೋದು ಸ್ನೇಹಿತರೆ ನಮ್ಮ ಇವತ್ತಿನ ಈ ಒಂದು ಮಾಹಿತಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊತ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತ ಮಾಹಿತಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ ಸ್ನೇಹಿತರೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ರೆ ಇಲ್ಲಿ ಕಾಣಿಸ್ತಿರುವಂತ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ ಫೈವ್ ರುಪೀಸನ್ನು ಡೊನೇಟ್ ಮಾಡಿ ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ಕ್ಯೂ ಆರ್ ಕೋಡ್ಗೂ ಕೂಡ ನೀವು ಫೈ ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು ಕ್ಯೂ ಆರ್ ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ ಫೈ ರುಪೀಸನ್ನು ನಮಗೆ ಡೊನೇಟ್ ಮಾಡಿ